ಧರ್ಮರಾಜ್!
ನಾನೇ ಧರ್ಮರಾಜನೆಂದು ಧರ್ಮ ಕರ್ಮಗಳ ತಳಹದಿಯಿಂದ ಭದ್ರ ಬುನಾದಿ ಕಟ್ಟಿರುವ ನಿನ್ನ ಧರ್ಮದ ಘಟಂಬಲಬೇಕಾದರೆ ನಾನಿಂದು ನಿನ್ನೊಡನೆ ನಂಟಸ್ತಿಗೆ ಬೆಳೆಸಲೇಬೇಕು. ಧರ್ಮರಾಜ್! ಅಂದು ನನ್ನ ತಂದೆ ನಿನಗಾಗಿ ನನ್ನ ಹಿರಿಯಕ್ಕನ ದೇಹವನ್ನೇ ಮೀಸಲಾಗಿಟ್ಟರು. ನೀನು ಗಾಳಿ ಕಟ್ಟದ ಕಟುಕನಂತೆ ದೂರ ತಳ್ಳಿ ಚಿತೆ ಎಂಬ ಡೊಳ್ಳೂರಿನಲ್ಲಿ ಅವಳ ಪ್ರಾಣ ಕಿತ್ತೆಸೆದಿರುವೆ ಎಂದಾಗ ನಾನದರ ಸೇಡು ತೀರಿಸಿಕೊಳ್ಳದೆ ಬಿಡಲಾರೆ. ಧರ್ಮರಾಜ್!
ಇದೇ ನಾ ನಿನಗೆ
ಇದೇ ನಾ ನಿನಗೆ ಹಾಕುತ್ತಿರುವ ಮೊದಲನೆಯ ಸವಾಲ್. ಅಣ್ಣನ ಒಡಲು ಬಂಗಾರದ ಕಡಲೆಂದು ನಂಬಿರುವ ನಿನ್ನ ಅಂಬಾರಿಯ ತಮ್ಮಂದಿರನ್ನು ನನ್ನ ಕೈಗೆ ಎತ್ತಿಕೊಂಡು ಅಂಬುಜಮುಖಿಯಂತೆ ವರ್ಣ ರಂಜಿತವಾಗಿ ರೂಪರೋಷಗೊಂಡಿರುವ ನಿನ್ನ ಸೊಸೆ ಗಿರಿಜೆಯನ್ನು ನನ್ನ ನಂದಿನಿಯನ್ನಾಗಿ ಸ್ವೀಕರಿಸಿ ವಿರಾಜಮಾನವನಾಗಿ ನಿಂತು ನಿನ್ನೆಲ್ಲ ಆಸ್ತಿ ಹರಾಜು ಮಾಡಿ ನಾನು ದಕ್ಕಿಸಿಕೊಳ್ಳದಿದ್ದರೆ
ನನ್ನ ಹೆಸರು
ಧರ್ಮರಾಜನೆಂದು ನೀ ಕರೆಯಬೇಡ. ಧರ್ಮರಾಜ್! ಲೆಕ್ಕಾಚಾರಿ!